ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಚಿಕ್ಕಜೋಗಿಹಳ್ಳಿ ಜ್ಞಾನ ಸರಸ್ವತಿ ಚಾರಿಟೇಬಲ್ ಟ್ರಸ್ಟ್ನ ಜ್ಞಾನದೀಪ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಶಾಲೆಯಲ್ಲಿ ದಿನಾಂಕ 15/8/2025 ಶುಕ್ರವಾರದಂದು 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಗ್ರಾಮ ಪಂಚಾಯಿತಿ ಮಟ್ಟದ ಸ್ವತಂತ್ರ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಆಯೋಜಿಸಲಾದ ಸ್ಪರ್ಧಾತ್ಮಕ ಕಾರ್ಯಕ್ರಮದಲ್ಲಿ ಶಾಲಿನಿ ಹಾಗೂ ತಂಡದವರು ದೇಶಭಕ್ತಿ ನೃತ್ಯಕ್ಕೆ ಪ್ರಥಮ ಬಹುಮಾನ ಹಾಗೂ ಭಾಷಣ ಸ್ಪರ್ಧೆಯಲ್ಲಿ ಆರಾಧ್ಯ, ಜೀವನ್, ಮನ್ವಿತ್ ಬಾಯ್ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನವನ್ನು ಗಳಿಸಿದ್ದು, ಇವರ ಈ ಸಾಧನೆಯಿಂದ ಜ್ಞಾನದೀಪ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಶಾಲೆಗೆ ಹೆಮ್ಮೆಯ ವಿಷಯವಾಗಿದೆ. ಸ್ವಾತಂತ್ರ್ಯ ದಿನಾಚರಣೆಯು ಭಾರತೀಯರಿಗೆ ಬಹಳ ಮಹತ್ವದ ದಿನವಾಗಿದೆ. ಈ ದಿನದಂದು ನಾವು ನಮ್ಮ ಸ್ವಾತಂತ್ರ್ಯವನ್ನು ನೆನಪಿಸಿಕೊಳ್ಳುವುದಲ್ಲದೆ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದ ಮಹಾನ್ ವ್ಯಕ್ತಿಗಳನ್ನು ಸ್ಮರಿಸುತ್ತೇವೆ. ಈ ದಿನ ನಾವು ನಮ್ಮ ದೇಶದ ಏಕತೆ ಮತ್ತು ಸಮಗ್ರತೆಯನ್ನು ಕಾಪಾಡಿಕೊಳ್ಳುವ ಪ್ರತಿಜ್ಞೆಯನ್ನು ಮಾಡಬೇಕು. ಈ ಸಂದರ್ಭದಲ್ಲಿ ಶ್ರೀ ರವೀಂದ್ರನಾಥ್ ಬಾಬು ಜ್ಞಾನ ಸರಸ್ವತಿ ವಿದ್ಯಾಸಂಸ್ಥೆ ಗೌರವಾನ್ವಿತ ಅಧ್ಯಕ್ಷರು ಮತ್ತು ಮಾಜಿ ಶಾಸಕರು ಶ್ರೀ ಮಧುಸೂದನ್ ಆರ್ ಕಲ್ಮಡಿ, ಅಧ್ಯಕ್ಷರು ಮತ್ತು ಸಂಸ್ಥಾಪಕರು ಶ್ರೀ ಸತ್ಯನಾರಾಯಣ, ಗೌರವಾನ್ವಿತ ಕಾರ್ಯದರ್ಶಿಗಳು ಶ್ರೀ ಭೀಮ್ ನಾಯಕ್, ಮಾತೋಶ್ರೀ ವಿದ್ಯಾಸಂಸ್ಥೆಯ ಸಂಸ್ಥಾಪಕರು ಮತ್ತು ಅಧ್ಯಕ್ಷರು ಚಿಕ್ಕಜೋಗಿಹಳ್ಳಿ ನಾಗಾರ್ಜುನ ನಾಯಕ್, ಸರಸ್ವತಿ ವಿದ್ಯಾಸಂಸ್ಥೆಯ ಸಂಸ್ಥಾಪಕರು ಕಾರ್ಯದರ್ಶಿಗಳು ಶ್ರೀಮತಿ ಅನ್ಸೂಯಾಬಾಯಿ, ಮಾತೋಶ್ರೀ ವಿದ್ಯಾಸಂಸ್ಥೆ ಸಂಸ್ಥಾಪಕರು ಕಾರ್ಯದರ್ಶಿಗಳು ಹೇಮೇಶ್ ಗೌಡ, ಸರಸ್ವತಿ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಗಳು ನಬೀಶ್ ಸಾಬ್, MD Rafi Sab, Virupakshappa G, Kotresh SM, Jnanadeepa ಸಂಸ್ಥೆಯ ಮುಖ್ಯ ಗುರುಗಳು ನಾಗಭೂಷಣ್ ಹುಲಿಕುಂಟೆ, ಜಗದೀಶ್ SK, Raghunath Chandra, Ravikumar SK, Rahul Dada Kalandar ಇನ್ನು ಮುಂತಾದವರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ಹೊಂಬಾಳೆ ತಿಪ್ಪೇಸ್ವಾಮಿ, ಮೀನಕೆರೆ, BSP news, Kudligi.
झंडा ऊंचा रहे हमारा, विजयी विश्व तिरंगा प्यारा। झंडा ऊंचा रहे हमारा, विजयी विश्व तिरंगा प्यारा। सदा शक्ति सरसाने वाला, प्रेम सुधा बरसाने वाला, वीरों को हर्षाने वाला, मातृभूमि का तन मन सारा, झंडा ऊंचा रहे हमारा, विजयी विश्व तिरंगा प्यारा। शान नहीं सकी जाने पाए, चाहे जान भले ही जाए, विश्व विजय करके दिखलाए, तब हो है प्रण पूर्ण हमारा, झंडा ऊंचा रहे।
हमारा, विजयी विश्व तिरंगा प्यारा। आओ प्यारे वीरो आओ, देश धर्म पर बलि बलि जाओ, एक साथ मिलकर गाओ, प्यारा भारत देश हमारा, झंडा ऊंचा रहे।
Hands down.
सा सा नि ದ ನೀ ದ ಪ ನೀ ದ ಪ ದ ಪ ಮ ದ ಪ ಮ ಪ ಮ ಗ ಮ ಗ ರೆ ನಿ ಸ. ಮಾತೃಭೂಮಿ ಇದು ಭಾರತ ವರ್ಷವು, ಇದರನು ಸಹ ಚಿನ್ನವು ಯಮಗೆ, ಇದರನು ಸಹ ಚಿನ್ನವು ಯಮಗೆ, ಇದರಣಿಯ.
ಏ ಬಾಪ ಸುರೇಶ್, ಬರ್ತೀಯ ಸುರೇಶ್, ಬಾ. ನಿಮ್ಗೆ
ಮೂವತ್ತಪ್ಪ.
ಈ ಕಡೆ ಲೆಫ್ಟು, ಲೆಫ್ಟ್ ಲೆಫ್ಟು.
ಬೇಡ ಮೇಡಮ್, ಅವಸರ ಬೇಡ. ಮೇಡಮ್, LKG students ಎಷ್ಟೊತ್ತು? ಸರ್, ಒಬ್ರು ಅಲ್ಲಿರ್ರಿ, ನೀವು ಬಾಯ್ಸಿಂದ ಮುಂದಕ್ಕೆ ಹೋಗ್ಬೇಕು. ರಾಹುಲ್, ಹಿಂಗ್ ಕೆಳಗೋಗಿ ಹಿಂಗ್ ಬಂದ್ಬಿಡ್ಬೇಕು.
ಈ ಸೈಡಿಗೆ ಬಂದ್ಬಿಡಪ್ಪಿ, ನೀನ್ ಮಧ್ಯೆ ಬರ್ಬೇಡ. ಮಧ್ಯೆ ಬರ್ಬೇಕಾ? ಸೈಡಲ್ಲಿ ಬಾ, ಇಲ್ಲಾಂದ್ರೆ ಹೊತ್ಕೊಂಡು ಹೊತ್ಕೊಂಡು ಬೀಳ್ತಾರ ಅವ್ರು.
ಬಾ ನಡಿ, ಇಲ್ಲ ಸೈಡಿಗೆ ನಡಿ, ಮತ್ತ ಕಾಲ್ಗಿಲ್ಲ.
ತನುಶ್ರೀ.
ಮುಂದೆ ಟರ್ನ್ ಆಗ್ಬೇಕಲ್ಲಿ. ಮುಂದೆ ಟರ್ನ್ ಆಗಲ್ಲಿ.